ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಮತ್ತೊಮ್ಮೆ ಯಕ್ಷಧ್ರುವತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ತಮಗೂ ಸ್ವಾಗತ
ನಮಸ್ಕಾರ ಸರ್.
ಸರ್. ಈಗ ಕೇಳೋದಾದ್ರೆ ವೈಯಕ್ತಿಕ ಜೀವನ ಮತ್ತು ಕಲಾ ಜೀವನದ ನಡುವಿನ ಸಮತೋಲನವನ್ನ ಹೇಗೆ ನಿಭಾಯಿಸ್ತೀರಾ ಅನ್ನುವಂಥದ್ದು.
ವೈಯಕ್ತಿಕ ಜೀವನ ಮತ್ತು ಕಲಾ ಜೀವನದ ಬಗ್ಗೆ ಸಮತೋಲನ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಕಷ್ಟ ಅಂತ ಹೇಳಿದರೆ ಅದು ಕಲೆಯಲ್ಲಿರುವಾಗ ಅಂತಲ್ಲ, ಯಾವ ವಿಭಾಗದಲ್ಲಾದರೂ ಈ ಸಾಧಾರಣ ಹದಿನೆಂಟು ಹತ್ತೊಂಬತ್ತರಿಂದ ಒಂದು ಇಪ್ಪತ್ತೈದು ಇಪ್ಪತ್ತಾರರವರೆಗೆ ವಯಸ್ಸು ಏನುಂಟು ಅದು ಹೇಳ್ತಾರಲ್ಲ, ಒಂದು ಕವನದಲ್ಲಿ ಉಂಟಲ್ಲ, ಹುಚ್ಚು ಕೋಡಿ ಮನಸ್ಸು ಅದು ಹದಿಹರೆಯದ ವಯಸ್ಸು ಅಂತ. ಆ ಹದಿಹರೆಯ ಅಂತ ಹೇಳುವಂಥದ್ದು ಅದು ಮನಸ್ಸು ಬಹಳ ಹುಚ್ಚು ಕುದುರೆಯಾಗಿ ಲಗಾಮಿರುವುದಿಲ್ಲ. ಆಗ ಲಗಾಮಲ್ಲಿ ಇರಿಸಿಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಆ ಟೈಮಲ್ಲಿ ಏನಾಗ್ತದೆ ಕೇಳಿದರೆ, ನಮ್ಮ ನಿರೀಕ್ಷೆಗಿಂತ ಮೀರಿದಂತಹ ಸಂಪತ್ತುಗಳು ನಮ್ಮಲ್ಲಿ ಸಂಭಾವನೆಗಳು ತಿರುಗುವುದಕ್ಕೆ, ಕೈಯಲ್ಲಿ ಹಣ ತಿರುಗುವುದಕ್ಕೆ ಪ್ರಾರಂಭ ಆಗ್ತದೆ. ನಿದ್ದೆ ಕೆಟ್ಟ ಕೂಡಲೇ ಏನು ಮಾಡಬೇಕು ಅಂತ ಕಾಣುವುದಿಲ್ಲ. ಆ ಟೈಮಲ್ಲಿ ಯಕ್ಷಗಾನ ಕಲಾವಿದ ಫಸ್ಟಿಗೆ ಬಲಿಯಾಗುವುದು ದುರಭ್ಯಾಸಕ್ಕೆ. ಅದು ಕಾರಣಗಳು ತುಂಬ ಹೇಳ್ಬೋದು. ಎಂಥದ್ದು ಸಹವಾಸ ದೋಷ, ಅವನನ್ನು ಅವನ ಫ್ರೆಂಡ್ಶಿಪ್ಪು ಸರಿಯಿಲ್ಲ, ಅದು ಯಾವುದೂ ಅಲ್ಲ. ನಮ್ಮ ಮನಸ್ಸು ಸ್ಥಿರ ಬೇಕು. ನಮ್ಮ ಮನಸ್ಸು ಸ್ಥಿರ ಇದ್ದರೆ ನನಗೆ ಬೇಡ ಅಂತ ಹೇಳಿದರೆ ಯಾರಾದರೂ ಬಂದು ಬಾಯಿಗೆ ಕುಡಿಸುವುದಿಲ್ಲ ಅಲ್ಲ, ನಾವೇ ಕುಡಿಯುವುದಲ್ವ. ಹಾಗಾಗಿ ನಮ್ಮ ಮನಸ್ಸು ಸ್ಥಿರತೆಯಲ್ಲಿರಬೇಕು. ಆದ್ದರಿಂದ ಆದಷ್ಟು ಆ ಆ ಏಜಿನಲ್ಲಿ ನಮ್ಮ ಮನಸ್ಸನ್ನು ಆದಷ್ಟು ನಾವು ಬೆಳವಣಿಗೆಗೆ ಬಗ್ಗೆ ಅಥವಾ ನಮ್ಮ ಕಲೆಯ ಬಗ್ಗೆ ನಾವು ಫೋಕಸ್ ಮಾಡಬೇಕು ಆ ಏಜಲ್ಲಿ. ಯಾಕೆ ಫೋಕಸ್ ಮಾಡಬೇಕು ಅಂತ ಹೇಳಿದರೆ, ಆ ಏಜಲ್ಲಿ ನೀವು ಎಷ್ಟು ಬೆಳವಣಿಗೆ ಆಗ್ತೀರಿ ಅದರಲ್ಲಿ ಬಂತು ನಿಮಗೆ ಮೂವತ್ತು ಮೂವತ್ತೆರಡರ ನಂತರ ಬೆಳವಣಿಗೆ ಆಗ್ಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ನೀವು ಒಂದು ಫ್ಯಾಮಿಲಿ ಮ್ಯಾನ್ ಆಗಿರ್ತೀರಿ. ಆಗ ನಿಮಗೆ ಎರಡೆರಡನ್ನು ಬ್ಯಾಲೆನ್ಸಬಲ್ ಮಾಡಿ ಅದನ್ನು ಕೊಂಡೋಗ್ಲಿಕ್ಕೆ ಆಗುವುದಿಲ್ಲ. ಬಟ್ ನೀವು ಹೆಸರು ಮಾಡೋದು ಏನಿದ್ರು ಇಪ್ಪತ್ತೊಂಬತ್ತರ ಒಳಗೆ ಮಾಡಿಕೊಳ್ಬೇಕು. ಮತ್ತು ಆ ಟೈಮಲ್ಲಿ ನಿಮ್ಮ ಹೆಸರು ಒಮ್ಮೆ ಹಾಳಾದರೆ ಮತ್ತೆ ಕ್ಲಾರಿಟಿ ಮಾಡ್ಕೊಳ್ಳಿಕ್ಕೆ ಆಗುವುದಿಲ್ಲ ಅದನ್ನು ಅಂತ. ಈಗ ನಾವು ಬಿಡಿ, ನಾವು ಒಮ್ಮೆ ಹೆಸರು ಹಾಳು ಮಾಡಿಕೊಂಡವರೇ, ಆದರೆ ನಾವು ಇನ್ನೂ ನಮ್ಮ ಹೆಸರು ಸರಿಯಾಗಿದೆ ಅಂತಲ್ಲ, ಹೆಸರು ಸರಿಯಾಗಿದೆ ಅಂತಲ್ಲ, ಆದರೆ ಅದು ಸರಿ ಮಾಡಿಕೊಳ್ಳಿಕ್ಕೆ ಕಷ್ಟ ಉಂಟು ಅಂತ, ತುಂಬ ಕಷ್ಟ ಉಂಟು, ಸಾಧ್ಯ ಆಗುವುದಿಲ್ಲ. ಯಾಕಂದರೆ ಜನರ ದೃಷ್ಟಿಯಲ್ಲಿ ನಾವು ಒಮ್ಮೆ ಹಾಳು ಅಂತ ಆದಮೇಲೆ ಮತ್ತೆ ಸರಿ ಅಂತ ಆಗುವುದಿಲ್ಲ ಯಾವತ್ತು.
ನೀವು ಯಾವ ರೀತಿಯಾದಂತಹ ಸವಾಲುಗಳನ್ನು ಎದುರಿಸಿದ್ದೀರಾ ಆ ಒಂದು ಸಂದರ್ಭದಲ್ಲಿ?
ಅಲ್ಲ ಅಲ್ಲ, ನಾನು ತುಂಬ ಸವಾಲುಗಳನ್ನು ಎದುರಿಸಿದ್ದೇನೆ. ನಾನು ಈಗಲೂ ನನ್ನಲ್ಲಿ ಕೆಲವರು ಕೇಳಿದ ಕೇಳ್ತವರು ಇದ್ದಾರೆ, ನೀವೀಗೆಲ್ಲ ಬಿಟ್ಟಿದ್ದೀರಾ ದುರಭ್ಯಾಸ. ನಾನು ಅವರಲ್ಲೆಲ್ಲ ಹೇಳುವುದಷ್ಟೇ, ನಾನು ಯಾರಿಗೂ ಹೇಳಿ ಯಾರಿಗೂ ಕೇಳಬೇಕು ಅಂತ ನಾನು ಬಿಟ್ಟದ್ದಲ್ಲ.
ನನಗೆ ಬೇಡ ಅಂತ ನಾ ದುರಭ್ಯಾಸ ಬಿಟ್ಟದ್ದು. ನನಗೆ ಸ್ಟಾರ್ಟ್ ಮಾಡಬೇಕಾದ್ರೂ ಯಾರಲ್ಲೂ ಕೇಳಬೇಕಾದ ಅನಿವಾರ್ಯತೆ ಇಲ್ಲ, ಮತ್ತು ಬಿಡಬೇಕಾದ್ರೆ ಕೇಳಬೇಕಾದ ಅನಿವಾರ್ಯತೆ ಉಂಟು ಏನಿಲ್ಲ. ನನ್ನ ಮನಸ್ಸಿನ ಸಮಾಧಾನಕ್ಕೆ ನಾ ಬಿಟ್ಟದ್ದು. ಮತ್ತು ಈಗ ಏನಾಗಿದೆ ಕೇಳಿದರೆ, ಈಗ ಅದರ ಬಗ್ಗೆ ಆಲೋಚನೆ ಮಾಡುವಷ್ಟು ವ್ಯವಧಾನ ಇಲ್ಲ. ಮನೆಗೆ ಹೋದಾಗ ಮನೆಯ ಒಂದಷ್ಟು ಸಮಸ್ಯೆಗಳು, ಸಾಂಸಾರಿಕ ಜವಾಬ್ದಾರಿಗಳು, ಹೊರಗಡೆ ಬಂದರೆ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಮಸ್ಯೆಗಳು, ಅದರ ಮಧ್ಯದಲ್ಲಿ ಒಂದಷ್ಟು ಕಾಂಟ್ರವರ್ಸಿ, ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಬಗ್ಗೆ ಒಳ್ಳೊಳ್ಳೆ ಅಭಿಪ್ರಾಯಗಳು, ಅದನ್ನೆಲ್ಲ ನೋಡುವಾಗ ಅದೇ ಸಾಕು ಅಂತ ಕಾಣುತ್ತದೆ. ಅದೇ ಒಂದು ರೀತಿಯಲ್ಲಿ ಕಿಕ್ ಸಿಗುತ್ತದೆ. ಹಾಗಾಗಿ ಇನ್ನು ಎಕ್ಸ್ಟ್ರಾ ಕಿಕ್ ಬೇಡ ನಮಗೆ, ಸಾಕು.
ಅದಾದ್ಮೇಲೆ ನೀವು ರಾವಣ, ದುಶ್ಯಾಸನ ಈ ರೀತಿಯ ಪಾತ್ರಗಳನ್ನ ನಿಭಾಯಿಸ್ತೀರಾ. ಈ ಒಂದು ಪಾತ್ರಗಳಲ್ಲಿ ಯಾವ ರೀತಿಯಾದಂತಹ ಒಂದು ವೈಶಿಷ್ಟ್ಯವನ್ನು ನೀವು ಕಂಡುಕೊಳ್ತೀರಿ ಅನ್ನುವಂಥದ್ದು?
ಇಷ್ಟೇ ಅಂತಲ್ಲ, ರಾವಣ ಎಲ್ಲ ಏನು ಹೆಚ್ಚು ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ರಾವಣನಂತಹ ಪಾತ್ರಗಳನ್ನು ಸರಳವಾಗಿ ಮಾತಾಡಲಿಕ್ಕಾಗ್ತದೆ ಅಂತ. ಈಗ ರಾವಣ ಅಂತ ಕೇಳಿದ ಕೂಡಲೇ ಅದನ್ನು ನೀವು ಒಂದಷ್ಟು ಹಿರಿಯ ಕಲಾವಿದರೆಲ್ಲ ಹೇಗೆ ಚಿತ್ರಿಸಿದ್ದಾರೆ, ಒಂದಷ್ಟು ಕಾವ್ಯಮಯವಾಗಿಯೋ ಅಥವಾ ಸಾಹಿತ್ಯಬದ್ಧವಾಗಿಯೋ ಹಾಗೆ ಚಿತ್ರಿಸಬೇಕಾದ ಅನಿವಾರ್ಯತೆ ಇಲ್ಲಲ್ಲ.
ಹ್ಮ್ ಹ್ಮ್
ರಾವಣ ಎನ್ನುವುದು ಎಷ್ಟು ದೊಡ್ಡವನಾದರೂ ರಾಕ್ಷಸ ಹೌದಲ್ಲ. ಹಾಗಾಗಿ ಸಾಮಾನ್ಯರಿಗೆ ಅರ್ಥ ಆಗುವ ಹಾಗೆ, ಸಾಮಾನ್ಯ ಜನರಿಗೆ ಭಾಷೆಗಳು ಶಬ್ದಗಳು ಅರ್ಥ ಆಗುವ ಹಾಗೆ ಮಾತಾಡಿದರೂ ಪರಿಣಾಮ ಕೊಡ್ತದೆ ಅಂತ ಸ್ವಲ್ಪ ತೋರಿಸಿಕೊಟ್ಟಿದ್ದೆ. ಮತ್ತು ದುಶ್ಯಾಸನ ಎಲ್ಲ ಅಂತ ಕೇಳಿದರೆ, ಯುದ್ಧ ಭಾಗದಲ್ಲಿ ಮಹಾಭಾರತ ಯುದ್ಧ ಸ್ಟಾರ್ಟ್ ಆದಮೇಲೆ ಆ ಪಾತ್ರಗಳಿಗೆಲ್ಲ ದೊಡ್ಡ ಸ್ಕೋಪ್ ಇಲ್ಲ. ನೀವು ಯಾವುದೇ ಕಥೆಯಲ್ಲಿ ನೋಡಿ, ಮಹಾಭಾರತದಲ್ಲಿ ಯಾವ ಪಾತ್ರಗಳಿಗೂ ಕೆಲವೇ ಕೆಲವು ಪಾತ್ರಗಳು ಬಿಟ್ಟರೆ ನಿಮಗೆ ದೊಡ್ಡ ಸ್ಕೋಪ್ ಇರುವ ಪಾತ್ರಗಳು ಯಾವುದೂ ಇಲ್ಲ ಮಹಾಭಾರತದಲ್ಲಿ. ಹಾಗಂತ ಆ ಈಗ ವಸ್ತ್ರಾಪಹಾರದಲ್ಲಿ ವಿಜೃಂಭಿಸಿದ ಪಾತ್ರ ಅದು. ಅಭಿಮನ್ಯು ಕಾಳಗಕ್ಕಾಗುವಾಗ ಎಂಥದೂ ಇಲ್ಲ ಅದಕ್ಕೆಲ್ಲ. ಹಾಗಾಗಿ ಒಂದಷ್ಟು ನಮ್ಮದು ಮಸಾಲೆಗಳನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಜನರಿಗೆ ಒಂದು ಪ್ರಸಂಗದಲ್ಲಿ ಅಭಿಮನ್ಯು ಮಾಡುವವರು ಯಾರು, ದ್ರೋಣ ಮಾಡುವವರು ಯಾರು, ಕರ್ಣ ಮಾಡುವವರು ಯಾರು, ಕೌರವ ಮಾಡುವವರು ಯಾರು ಅಂತ ಕೇಳುವಾಗ ನಾವು ಒಂದು ಬದಿಯಲ್ಲಿ ದುಶ್ಯಾಸನ ಮಾಡುವವರು ಯಾರು ಅಂತ ಕೇಳುವ ಹಾಗೆ ಮಾಡಿಸಬೇಕು ಅಂತ ಒಂದು ಸಣ್ಣ ಆಸೆ ಇರ್ತದಲ್ಲ. ಹಾಗಾಗಿ ಏನೋ ಪ್ರಯತ್ನ ಪಟ್ಟು ಮಾಡಿದ್ದೆ. ಮತ್ತು ಅದು ಸರಿ ಅಂತ ಹೇಳುವುದಲ್ಲ, ನಾ ಮಾಡಿದ್ದು ಅದಷ್ಟು ಸರಿ ಅಂತಲ್ಲ, ರಂಜನೆಗೆ, ಜನರಿಗೆ ರಂಜನೆಗೆ ಅಷ್ಟೇ ಬಿಟ್ಟರೆ ಮತ್ತೆ ಯಾರ ಮನಸ್ಸಿಗೂ ನೋವು ಮಾಡಬೇಕು, ಮತ್ತೊಬ್ಬರನ್ನು ಅನ ಅಣಕ ಮಾಡಬೇಕು ಎನ್ನುವ ಉದ್ದೇಶ ಅಲ್ಲ. ಯಾಕಂತ ಕೇಳಿದರೆ ಆ ಪಾತ್ರಕ್ಕೆ ಬೇರೆ ಏನು ಮಾಡಲಿಕ್ಕೆ ಆಗ್ತದೆ? ಈಗ ಹೇಗಾದರೂ ಒಂದು ಪಾತ್ರವನ್ನು ಕಾಣಿಸ್ಬೇಕಲ್ಲ, ಒಂದು ಡಿಫ್ರೆಂಟಾಗಿ ಕಾಣಿಸ್ಬೇಕು ಅಂತಂದರೆ ಅದರಲ್ಲೂ ಒಂದಷ್ಟು ಹೊರಗಡೆ ಹೋಗುವ ಹಾಗಿಲ್ಲ. ಹೊರಗಡೆ ಹೋದರೆ ಕೇಳಲೇಬೇಡಿ, ಅಯ್ಯೋ ಆಯಿತು ಯಕ್ಷಗಾನ ಕುಲಗೆಟ್ಟು ಹೋಯಿತು ಅಂತ ಹೇಳುವವರೇ ಬೊಬ್ಬೆ ಹಾಕುವವರೇ ಇರೋದು.
ಹಾಗಾಗಿ ಅದರ ಮಧ್ಯದಲ್ಲಿ ಏನೋ ಒಂದು ಮಾಡಿದ್ದೆ, ಒಂದು ಸ್ವಲ್ಪ ಒಂದಷ್ಟು ನಮ್ಮ ಪಾತ್ರಗಳನ್ನು, ಅದನ್ನು ಮೆಚ್ಚಿ, ಅದು ಈಗ ನಾನು ಮಾಡಿದಷ್ಟು ನಿಮಗೆ ಮೆಚ್ಚುಗೆ ಆಗಬೇಕು ಅಂತ ಏನಿಲ್ಲ. ಈಗ ನಾನು ಮಾಡಿದ್ದು ಸರಿ ಅಂತಲೂ ನಾನು ಹೇಳುವುದಲ್ಲ, ನಾನು ಮಾಡಿದ ದುಶ್ಯಾಸನ ಸರಿ, ಅದು ಪರ್ಫೆಕ್ಟ್ಲಿ ಅಂತ ಹೇಳುವುದಲ್ಲ. ಅದನ್ನು ನೀವು ಪರ್ಫೆಕ್ಟ್ಲಿ ಅಂತ ಒಪ್ಪಿಕೊಳ್ಬೇಕು ಅಂತಲೂ ಇಲ್ಲ. ನಿಮ್ಮ ನಮ್ಮ ಅಭಿಪ್ರಾಯ ಭೇದಗಳಿರ್ಬೋದಲ್ಲ, ಅದು ವಿಪರೀತಕ್ಕೆ ಹೋಗಬಾರ್ದು ಅಂತ. ಯಾವ ಅಭಿಪ್ರಾಯ ಭೇದಗಳಿದ್ರು ಅದು ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣ, ಅದರಲ್ಲಿ ನಿಮ್ಮ ಬಗ್ಗೆ ಗೊತ್ತಿದ್ದವರು ಇರ್ತಾರೆ, ನಿಮ್ಮ ಬಗ್ಗೆ ಗೊತ್ತಿಲ್ಲದವರು ಇರ್ತಾರೆ. ನಿಮ್ಮ ಬಗ್ಗೆ ಗೊತ್ತಿದ್ದವನಿಗೆ ಓಕೆ, ನಾನು ನಿಮ್ಮ ಬಗ್ಗೆ ಏನೇ ಕೆಟ್ಟದಾಗಿ ಬರೆದ್ರು ನಿಮ್ಮ ಬಗ್ಗೆ ಗೊತ್ತಿದ್ದವನಿಗೆ ಆದರೆ ಓಕೆ, ಅವ ಅರ್ಥ ಮಾಡಿಕೊಳ್ತಾನೆ. ನಿಮ್ಮ ಬಗ್ಗೆ ಗೊತ್ತಿಲ್ಲದವನಿಗೆ ನಾನು ಬರ್ದದ್ದೇ ಸತ್ಯ ಅಲ್ವಾ, ಹಾಗಾಗ್ತದೆ. ಹಾಗಾಗಿ ಮಾಡಿದ ಪಾತ್ರಗಳನ್ನು ಎಲ್ಲರೂ ಮೆಚ್ಚಿದ್ದಾರಂತಲ್ಲ, ಎಲ್ಲ ಒಂದು ಸ್ವಲ್ಪ ನಾವು ಒಪ್ಪಿಕೊಂಡ ಅದನ್ನು ಮೆಚ್ಚಿದ ಪ್ರೇಕ್ಷಕರು ಹಾ ಹೀಗೆ ಮಾಡಿ ಮುಂದುವರಿಸಿ ಅಂತ ಹೇಳಿದ ಆ ಒಂದು ಎಲ್ಲೋ ಒಂದು ಕೋಲ್ಮಿಂಚಿನಂತ ಒಂದು ಭರವಸೆ ಸಿಗ್ತದಲ್ಲ, ಅದರ ಮೇರೆಗೆ ಇನ್ನಷ್ಟು ನಮಗೆ ಬೆಳವಣಿಗೆ ಆಗಲಿಕ್ಕೆ ಮತ್ತಷ್ಟು ಪಾತ್ರಗಳನ್ನು ಬೇರೆ ಬೇರೆ ಟೈಪಲ್ಲಿ ಮಾಡುವ ಎನ್ನುವ ಒಂದಷ್ಟು ಕಲ್ಪನೆಗಳು ತಲೆಗೆ ಹುಟ್ಟುವುದಕ್ಕೆ ಕಾರಣ.
ಸರ್, ಈಗ ಹಾಸ್ಯ ಪಾತ್ರವನ್ನ ಮಾಡುವಂಥದ್ದು ನಿಜಕ್ಕೂ ಕೂಡ ಸವಾಲಿನ ಕೆಲಸ. ಯಾಕಂತ ಹೇಳಿದ್ರೆ ಪ್ರೇಕ್ಷಕರಿಗೆ ನಗು ಅನ್ನುವಂಥದ್ದು ಬರಬೇಕು. ಆ ಈ ಈ ವಿಧಾನವನ್ನ ಹೇಗೆ ನೀವು ಕಂಡುಕೊಳ್ತೀರಾ ಅನ್ನುವಂಥದ್ದು?
ಕಂಡುಕೊಳ್ಳೋದು ಅಂತ ಎಂಥದ್ದು ಇಲ್ಲ. ಈಗ ಬಹಳ ಕಷ್ಟ ಉಂಟು ಈಗ ಹಾಸ್ಯ ಮಾಡುವುದು ಅಂತಲ್ಲ. ಈಗ ನೋಡಿ, ಯಾವುದೇ ಜಾತಿಯ ಬಗ್ಗೆ ಮಾತಾಡಬಾರ್ದು, ಯಾವುದೇ ಧರ್ಮದ ಬಗ್ಗೆ ಮಾತಾಡಬಾರ್ದು, ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟದ್ದು ಬರಬಾರ್ದು, ಯಾವುದೇ ಊರಿಗೆ ಸಂಬಂಧಪಟ್ಟದ್ದು ಬರಬಾರ್ದು, ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟದ್ದು ಬರಬಾರ್ದು. ಇದರ ಎಲ್ಲದರ ಮಧ್ಯದಲ್ಲಿ ಹಾಸ್ಯ ಮಾಡಿ ಹಾಸ್ಯ ಮಾಡಿ ಅಂತ ಹೇಳ್ತಾರೆ. ಹೇಳ್ತಾರಾ ಹಾಸ್ಯ ಮಾಡಿತಾ? ಮಾಡಿದ್ದಕ್ಕೂ ಕೊರತೆ ಹೇಳುವವರು ಇರುವುದು. ಅದು ಅವರು ಇರುವಾಗ ಬಹಳ ಚಂದ ಇತ್ತು, ಇವರು ಇರುವಾಗ ಬಹಳ ಚಂದ ಇತ್ತು. ಸರಿ, ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ. ಮಿಜಾರ ಅಣ್ಣಪ್ಪ ಹಾಸ್ಯಗಾರರು, ಹಿರಿಯ ದೊಡ್ಡ ಹಾಸ್ಯಗಾರರು, ಅವರು ಪ್ರತಿ ಒಂದು ಪಾತ್ರಕ್ಕೂ ಒಂದು ಗಂಟೆ ಸ್ವಗತ ಮಾತಾಡ್ತಾ ಇದ್ರು. ಒಂದು ಅರ್ಧ ಗಂಟೆ ಆದ್ರೂ ಮಿನಿಮಮ್ ಸ್ವಗತ ಮಾತಾಡ್ತಾ ಇದ್ರು ಪ್ರತಿ ಒಂದು ಪಾತ್ರಕ್ಕೂ. ಈಗ ಹಾಗೆ ಪ್ರತಿ ಒಂದು ಪಾತ್ರಕ್ಕೆ ಒಂದು ಅರ್ಧ ಗಂಟೆ ಸ್ವಗತ ಮಾತಾಡಿದ್ರೆ ಕೇಳುವುದಕ್ಕೆ ಎಷ್ಟು ಜನರಿಗೆ ತಾಳ್ಮೆ ಉಂಟು? ತಾತ್ಪರ್ಯ ರಿಮೋಟ್ ಚೇಂಜ್ ಚಾನಲ್ ಚೇಂಜ್ ಮಾಡಿ ಆಗುದಿಲ್ವಾ? ಎಷ್ಟು ಮಂದಿ ನೋಡ್ತಾರೆ? ಒಂದು. ಇನ್ನೊಂದು, ಆ ಕಾಲದಲ್ಲಿ ಈಗ ಅವರು ಮಾಡಿದ ಪಾತ್ರಗಳು, ಆ ಕಚ್ಚುರಮಾಲ್ಯದಲ್ಲಿ ಕರಿಯದು ಕಾಜುಮುಗೇರ ಅಂತ ಒಂದು ಪಾತ್ರ ಉಂಟು. ಆ ಪಾತ್ರವನ್ನು ಈಗ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಮಾನನಷ್ಟ ಮೊಕದ್ದಮೆ ಹಾಕಿಯಾರು. ಒಂದು ಅಬ್ಬು ಸೇಕು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಶಬರಿಮಲೆ ಅಯ್ಯಪ್ಪದಲ್ಲಿ. ಮಾನನಷ್ಟ ಮೊಕದ್ದಮೆ ಹಾಕಿದ್ರೆ ಹೋಯ್ತಲ್ಲ, ಏನ್ ಮಾಡ್ತೀರಿ ಯಾವುದು? ಆದ್ರೆ ನಾವೊಂದು ನಮ್ಮ kudlaದಲ್ಲಿ, ನಮ್ಮ kudla ಚಾನಲಲ್ಲಿ ಒಂದು ಅಕ್ಷತಲಿಕೆ ಅಂತ ಪ್ರೋಗ್ರಾಮ್ ಮಾಡ್ತಾ ಇದ್ವಿ, ಮಾಡಿದ್ದು ಒಳ್ಳೆದಾಗಿ ಯಶಸ್ವಿಯಾಗಿ ಆಗ್ತಾ ಉಂಟು. ಅದಕ್ಕೂ ಒಂದಷ್ಟು ಜನ ಬೈತಾರೆ, ಏನದು ಪರ್ಫೆಕ್ಟ್ ಅದು. ನಾವು ನಾನು ಅದನ್ನೇ ಹೇಳುದು, ಅದಕ್ಕೆ ಬೈಯುವುದಲ್ಲ, ಅದರಲ್ಲಿ ಫಸ್ಟಿಗೆ ಒಂದು ಸೋಲಿಂಗ್ ಅಂತ ಹಾಕಿರ್ತೇವೆ. ಸೋಲಿಂಗ್ ಅಂತ ಯಾಕೆ ಹಾಕುವುದು? ನೋಡಿ ಕಾರ್ಯಕ್ರಮದ ಬಗ್ಗೆ ಏನು ಬರೆದಿದ್ದಾರೆ, ಅದರಲ್ಲಿ ಇದು ಯಕ್ಷಗಾನ ಅಲ್ಲ, ಇದೊಂದು ಮಾಧ್ಯಮ ಮಾತ್ರ ಅಲ್ಲ, ಇದೊಂದು ಜನರಂಜನೆಗೆ ಅಂತ ಹಾಕೋದು. ಅಷ್ಟು ಹಾಕಿದ ಮೇಲೂ ಬೈತಾರಂತಾದ್ರೆ ಏನು ಮಾಡಲಿಕ್ಕಾಗ್ತದೆ? ಮತ್ತು ಅದರಲ್ಲಿ ಹಾಗೆ ಮಾಡಬಾರ್ದು. ಹಾಂ ಸರಿ, ಈಗ ನಾನೊಂದು ಪೌರಾಣಿಕ ಪ್ರಸಂಗದಲ್ಲಿ ಒಂದು ಪಾತ್ರ ಹೋಗಿ ಅದಕ್ಕೆ ಅದರಲ್ಲಿ ಮಾತಾಡಿದ್ದನ್ನು ಮಾತಾಡಿದರೆ ಸರಿ, ತಪ್ಪು. ಪೌರಾಣಿಕ ಪ್ರಸಂಗದಲ್ಲಿ ನಾನು ಹಾಗೆ ಮಾತಾಡಿದ್ನ? ಇಲ್ಲಲ್ಲ. ಮತ್ತು ಅದರಲ್ಲೂ ಮಾತಾಡಲಿಲ್ಲ ಅಂತ ಆದರೆ ಜನರಿಗೆ ಮನರಂಜನೆ ನಾವು ಯಾವ ರೀತಿಯಿಂದ ಕೊಡುವುದು, ಯಾವ ರೀತಿಯಿಂದ ಕೊಡುವುದು? ಕೂತ್ಕೊಂಡು ವಿಮರ್ಶೆ ಮಾಡುವವರು ಇಷ್ಟು ಮಂದಿ ಇದ್ದಾರೆ, ಒಂದು ದಾರಿ ಕೊಡಿ ಹೇಳಿ ಅಲ್ಲ.
ಹೊಸ ಪ ಹೊಸ ಪ್ರಸಂಗಗಳು ಬರುವಾಗ ಒಂದು ಹಾಸ್ಯ ಪಾತ್ರವನ್ನ ಮಾಡುವಂತಹ ಕಲ್ಪನೆ ನೀವು ಹೇಗೆ ಇಟ್ಕೊಳ್ತೀರಿ?
ಪ್ರಸಂಗದಲ್ಲಿ ಒಂದು ಆ ಪಾತ್ರದ ಕ್ಯಾರೆಕ್ಟರ್ ಇರ್ತದೆ, ಇಂಥ ಸ್ವಭಾವದ, ಮತ್ತು ಅದನ್ನು ಕಲಾವಿದನ ಕೆಪಾಸಿಟಿನ ಮೇಲೆ ಮೇರೆಗೆ ವಿಸ್ತರಣೆ ಮಾಡಿಕೊಂಡು ಹೋಗುವುದು, ಅವನ ಕೆಪಾಸಿಟಿಯ ಮೇರೆಗೆ ಅದನ್ನು ವಿಸ್ತರಣೆ ಮಾಡಿಕೊಂಡು ಹೋಗುವುದು.
ಹ್ಮ್. ಈಗ ಒಂದು ಪಾತ್ರ ಅನ್ನುವಂಥದ್ದು ಅದರಲ್ಲಿ ಮುಖಭಾವ ಇರಬೇಕು, ಕಣ್ಣಿನ ಭಾವ ಇರಬೇಕು, ಹಾಗೇನೆ ಆ, ವೇಷಭೂಷಣ ಅದು ಕೂಡ ಮುಖ್ಯವಾಗ್ತದೆ.
ಖಂಡಿತ ಹೌದು.
ಈ ಒಂದು ಹಾಸ್ಯ ಪಾತ್ರದಲ್ಲಿ ಯಾವುದು ಪ್ರಮುಖವಾಗಿ ಮುಖ್ಯ ಆಗ್ತದೆ ಅನ್ನುವಂಥದ್ದು?
ಹಾಸ್ಯ ಪಾತ್ರದಲ್ಲಿ ಮುಖ್ಯವಾಗಿ ಬೇಕಾದದ್ದೇ ಪ್ರತ್ಯುನ್ಮತಿ ಶಕ್ತಿ.
ಹ್ಮ್.
ಪ್ರತ್ಯುನ್ಮತಿ ಶಕ್ತಿ ಅಂತ ಹೇಳಿದರೆ ಸಡನ್ ಆಗಿ ನೀವು ಕೇಳಿದ್ದಕ್ಕೆ ನಾ ಕೌಂಟ್ರ್ ಕೊಡ್ಲಿಕ್ಕೂ ಗೊತ್ತಿರಬೇಕು, ಕೌಂಟ್ರ್ ಕೊಟ್ಟ ಮೇಲೆ ನಿಮಗೆ ರಿಟರ್ನ್ ಕೌಂಟ್ರ್ ಕೊಡ್ಲಿಕ್ಕೂ ನನಗೆ ಗೊತ್ತಿರಬೇಕು, ಪ್ರಸ್ತುತ ಆ ಸಂದರ್ಭಕ್ಕೆ ಸರಿಯಾಗಿ ಏನಾದರೂ ಒಂದು ಜೋಕ್ಸ್ ಮಾತಾಡುವ ಕೆಪಾಸಿಟಿ ಬೇಕು. ಇಂಥದ್ದೆಲ್ಲ ತುಂಬ ಪ್ರತ್ಯುನ್ಮತಿ ಶಕ್ತಿ ಬೇಕಾಗಿರ್ತದೆ ಹಾಸ್ಯಗಾರನಾದವನಿಗೆ.
ಹ್ಮ್.
ಚುರುಕುಮತಿ ಅಂತ ಹೇಳ್ತಾರಲ್ಲ, ಅಂಥದ್ದು ಬಹಳ ಕಡಿಮೆ.
ಹ್ಮ್.
ಮತ್ತೆ ಈಗೆಲ್ಲ ಏನಾಗಿದೆ ಕೇಳಿದರೆ, ಅಂಥದ್ದಿದ್ರೂ ಇದ್ದದ್ದನ್ನು ಸೆಗಿಸುವುದಕ್ಕೆ ನಮ್ಮ ಫೇಸ್ಬುಕ್ಕಲ್ಲಿರುವ ಕೆಲವು ಪ್ರೇಕ್ಷಕರು ಸಾಕಪ್ಪ, ಎಂಥವನನ್ನು ವೇಷ ಮಾಡದಾಗೆ ಮಾಡ್ತಾರೆ. ಯಾಕಂದ್ರೆ ಅವನ ಒಂದು ಸ್ಟೇಟ್ಮೆಂಟ್ ಸಾಕಾಗ್ತದೆ. ನೋಡಿ, ನಾನೊಬ್ಬ ಕಲಾವಿದ, ನನ್ನ ಇಪ್ಪತ್ತೆಂಟು ವರ್ಷದ ಸಾಧನೆಯ ಮಾನದಂಡವನ್ನು ಅವ ಒಂದು ಗಳಿಗೆಯಲ್ಲಿ ಹೇಳ್ತಾನೆ. ನನ್ನದೊಂದು ವಿಡಿಯೋ ಹಾಕಿರ್ತೀರಿ ನೀವು, ಇಂಬಿಯನೆಂಚೆ ಸಾವದ ವೇಷ ದೆಪ್ಲೆ ದಕ್ಕಲೆ ಹೇಳಿದಲ್ಲಿಗೆ ಮುಗೀತಲ್ಲ. ನನ್ನ ಇಪ್ಪತ್ತೆಂಟು ವರ್ಷದ ಸರ್ವಿಸ್ ಅವನಿಗೆ ಗೊತ್ತಾಗಿ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಉಳಿದವ ನೋಡುವವ ನಿಮ್ಮ ಬಗ್ಗೆ ಗೊತ್ತಿದ್ರೆ ಆಯ್ತು, ನಿಮ್ಮ ಬಗ್ಗೆ ಗೊತ್ತಿಲ್ಲದಿದ್ರೆ ಅವ ಹೇಳಿದ್ದನ್ನೇ ನಂಬಬೇಡವಾ? ಆಯ್ತಲ್ಲ, ನೀವು ಇಪ್ಪತ್ತೆಂಟು ವರ್ಷ ಮಾಡಿದ ಸಾಧನೆ. <laughs>
ಸರ್, ಈಗ ಡೇರೆ ಮೇಳ ಮತ್ತು ಬಯಲಾಟ ಮೇಳಗಳು ಕೆಲವೊಂದು ವ್ಯತ್ಯಾಸಗಳನ್ನ ಕಾಣ್ಬೋದು. ಯಾವ ರೀತಿಯಾದಂತಹ ವ್ಯತ್ಯಾಸ ಇರ್ತದೆ?
ಬಯಲಾಟದಲ್ಲಿ ಒಂದಷ್ಟು ಕ್ರಮಗಳು ಹೆಚ್ಚು ಇರ್ತವೆ.
ಹ್ಮ್.
ಕ್ರಮಗಳು ಅಂತ ಹೇಳಿದರೆ ಒಡ್ಡೋಲಗಗಳು, ಪ್ರಯಾಣ ನೃತ್ಯಗಳು, ಯುದ್ಧ ನೃತ್ಯಗಳು.
ಹ್ಮ್.
ಅಷ್ಟನ್ನು ನಮಗೆ ಡೇರೆ ಮೇಳಗಳಲ್ಲಿ ತಗೊಳ್ಳಿಕ್ಕೆ ಆಗುವುದಿಲ್ಲ. ಯಾಕಂದರೆ ಅದು ಕಮರ್ಷಿಯಲ್. ಕಮರ್ಷಿಯಲ್ ಅಂದರೆ ಅದು ಆರ್ಥಿಕತೆಗೆ ಬೇಕಾಗಿ ಮಾಡಿಕೊಂಡ ಮೇಳಗಳು. ಅಲ್ಲಿ ನೀವು ಗಿಮಿಕ್ಸಿಗೆ ಪ್ರಾಧಾನ್ಯತೆ ಕೊಡಬೇಕಾಗ್ತದೆ. ಯಾಕಂದರೆ ನಿಮ್ಮ ಉದ್ದೇಶ ಗಲ್ಲಾಪೆಟ್ಟಿಗೆಯನ್ನು ತುಂಬಿಸುವುದು ಮಾತ್ರ. ಬಯಲಾಟ ಹಾಗಲ್ಲ. ಬಯಲಾಟ ಒಂದು ಪ್ರೇಕ್ಷಕರನ್ನು ನಿಲ್ಲಿಸುವುದಕ್ಕೂ, ಇನ್ನೊಂದು ಕಲೆಯನ್ನು ಉಳಿಸುವುದಕ್ಕೂ, ಜೊತೆಯಲ್ಲಿ ಕಲೆಯನ್ನು ಬೆಳೆಸುವುದಕ್ಕೂ ಹೀಗೆ ಕ್ರಮಬದ್ಧವಾಗಿ ಹೋಗಬೇಕಾಗ್ತದೆ. ಆದ್ದರಿಂದ ಬಯಲಾಟಗಳು ಹೆಚ್ಚಾಗಿ ಎಲ್ಲ ದೇವಸ್ಥಾನಗಳ ಹೆಸರಿನಲ್ಲಿ ಹೊರಡುವ ಕಾರಣ ಅದು. ಯಾಕಂತ ಕೇಳಿದರೆ ಒಂದು ದೇವಸ್ಥಾನಕ್ಕೆ ಅಷ್ಟು ಹೊಣೆಗಾರಿಕೆ ಉಂಟು ಅಂತ, ಒಂದು ಕಲೆಯನ್ನು ಉಳಿಸುವಂತಹ ಹೊಣೆಗಾರಿಕೆ ಇರುವುದು ಒಂದು ನಮ್ಮ ದೇವಸ್ಥಾನಗಳಿಗೆ. ಹಾಗಾಗಿ ಅದೊಂದು ಕಾರಣಗಳಾಗಿರಬಹುದು. ಮತ್ತು ಬಯಲಾಟದಲ್ಲೂ ಡೇರೆ ಮೇಳದಲ್ಲೂ ತುಂಬ ವ್ಯತ್ಯಾಸಗಳುಂಟು, ತುಂಬ ವ್ಯತ್ಯಾಸಗಳುಂಟು. ಡೇರೆ ಮೇಳಗಳಲ್ಲಿ ಅದೇ ಹೇಳಿದಲ್ಲ ಗಿಮಿಕ್ಸ್, ಅಂಥದ್ದಕ್ಕೆ ಪ್ರಾಧಾನ್ಯತೆ ಹೆಚ್ಚು.
ಹ್ಮ್.
ಮತ್ತು ಎಷ್ಟು ಕಾಂಟ್ರವರ್ಸಿಗಳು ಬರುವುದು ಡೇರೆ ಮೇಳದ ಆಟಕ್ಕೆ, ಬಯಲಾಟಕ್ಕೆ ಬಹಳ ಕಡಿಮೆ ಬರ್ತದೆ. ಮತ್ತು ಈಗ ಅದೇ ಈಗ ಎಲ್ಲ ಎಲ್ಲ ವಿಮರ್ಶೆ ಮಾಡುವವರಾಗಿ ಎಲ್ಲದಕ್ಕೂ
ಅಂದಿನ ಯಕ್ಷಗಾನಕ್ಕೂ ಈಗಿನ ಯಕ್ಷಗಾನಕ್ಕಿರುವ ವ್ಯತ್ಯಾಸ ಏನು? ನೀವು ಐದನೇ ಕ್ಲಾಸಲ್ಲಿ ಯಕ್ಷಗಾನ ತರಬೇತಿಗೆ ಹೋಗಿದ್ದೀರಾ, ಹಾಗೆ ನೋಡುವಾಗ ಅಂದಿನ ಯಕ್ಷಗಾನಕ್ಕೂ ಈಗಿನ ಯಕ್ಷಗಾನಕ್ಕಿರುವಂತಹ ವ್ಯತ್ಯಾಸಗಳೇನು?
ತುಂಬ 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 ಉಂಟು ನೋಡಿ. ಈಗ ಒಂದು ಸ್ತ್ರೀವೇಷ, ಆಗ ನಾವು ಧರ್ಮಸ್ಥಳ ಮೇಳಕ್ಕೆ ಬಂದ ಸಂದರ್ಭದಲ್ಲಿ ಬೇಗಾರ್ ಶಿವಕುಮಾರ್, ಈಗ ಅವರಿಲ್ಲ, bengaluru ಲ್ಲಿ ಎಲ್ಲ ಬೇಗಾರು ಶಿವಣ್ಣಂದು ಸ್ತ್ರೀವೇಷ.
ಹ್ಮ್.
ಅದು ಒಟ್ಟಾರೆ ಕುಣಿಯುವ ಕ್ರಮ ಇಲ್ಲ, ಕುಣಿಯುವಂತಹ ಪಾತ್ರ, ಜಾಗ, ಸ್ಥಳ ನೋಡಿಕೊಂಡಷ್ಟೇ ಕುಣಿಯುವುದು ಲೆಕ್ಕಾಚಾರದ್ದು. ಈಗ ಕುಣಿತವೇ ಪ್ರಧಾನ ಆಗಿದೆ ಸ್ತ್ರೀವೇಷಕ್ಕೆ. ಅದು ತಪ್ಪು ಅಂತ ಹೇಳಲಿಕ್ಕಾಗುವುದಿಲ್ಲ. ಈಗ ಅದನ್ನು ನೋಡಿ ಅದನ್ನೇ ನೋಡುವುದಕ್ಕೆ ಬರುವವರು ತುಂಬ ಮಂದಿದ್ದಾರೆ, ಮತ್ತು ಅದರ ಆರಾಧಕರು ತುಂಬ ಮಂದಿದ್ದಾರೆ, ನಾಟ್ಯಕ್ಕೆ ಬೇಕಾಗಿ ಆಟಕ್ಕೆ ಬರುವವರು ತುಂಬ ಮಂದಿದ್ದಾರೆ. ಹಾಗಂತ ಕಲಾವಿದರ ತಪ್ಪಲ್ಲ ಅದು. ಬದಲಾವಣೆ ಅಂತ ಹೇಳಿದ್ರೆ ಹಾಗೆ ನಿಮಗೆ ಒಂದು ಹಂತದವರೆಗೆ ಮಾತ್ರ. ಈಗ ಅಲ್ಲಿಯವರೆಗೆ ಏನಂತ ಕೇಳಿದ್ರೆ ಆ ಅಲ್ಲಿಯವರೆಗೆ ಪ್ರತಿಯೊಂದಕ್ಕೂ ಈಗ ಒಂದು ಅಭಿಮನ್ಯು ಸುಭದ್ರೆಯ ಸಂಭಾಷಣೆ ಇದ್ದರೆ ಅಭಿಮನ್ಯು ಯುದ್ಧಕ್ಕೆ ಹೋಗುವ ಸನ್ನಿವೇಶದಲ್ಲಿ ಅಷ್ಟು ತುಂಬ ದೀರ್ಘವಾಗಿ ಭಾವನೆಗಳನ್ನು ತೋರಿಸ್ತಾ ಇರಲಿಲ್ಲ. ಈಗ ಶ್ರೀಯುತ ಹಿರಿಯ ಕಲಾವಿದರಾದಂಥ ಶ್ರೀಧರ ಭಂಡಾರಿಯವರು ಆ ಭಾವನೆಗಳು ಅಷ್ಟು ದೀರ್ಘವಾಗಿ ಬರ್ತಾ ಇರಲಿಲ್ಲ. ಆ ಕಣ್ಣಿನ ಚಲನೆಯಲ್ಲಿ ನೋಡುವುದರಲ್ಲಿ ಒಂದು ಒಂದು ಪದ್ಯ ಒಂದು ಸೊಲ್ಲು ಎರಡು ಸೊಲ್ಲಲ್ಲಿ ಮುಗಿದಾಯಿತು. ಈಗ ಒಂದಷ್ಟು ಭಾವನೆಗಳಿಗೆ ಅವಕಾಶ ಉಂಟು. ಆಗ ಜನರಿಗೆ ಏನಾಗ್ತದೆ, ಅದು ಮತ್ತಷ್ಟು ಹತ್ತಿರ ಆಗ್ತದೆ, ಭಾವನೆಗಳು ಮತ್ತಷ್ಟು ಹತ್ತಿರ ಆಗ್ತದೆ. ಹಾಗಂತ ಅದು ತಪ್ಪು ಅಂತ ಹೇಳ್ತೀರಾ ನೀವು? ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಕ್ಷಗಾನದ ಬೆಳವಣಿಗೆಗೆ ಅದೆಲ್ಲ ಪೂರಕವೇ, ತಪ್ಪಲ್ಲಲ್ಲ. ಹಾಗಂತ ಯಕ್ಷಗಾನ ಮೊದಲಿದ್ದಾಗೆ ಈಗ ಇಲ್ಲ, ಖಂಡಿತ ಇಲ್ಲ. ಈಗ ಪ್ರಯಾಣದ ನೃತ್ಯಗಳಾಗಿರಬಹುದು, ಅಥವಾ ಯುದ್ಧದ ಕುಣಿತಗಳಾಗಿರಬಹುದು, ಅಥವಾ ಈಗ ಮೊದಲೆಲ್ಲ ಹೇಗೆ ಅಂತ ಕೇಳಿದ್ರೆ ಫಸ್ಟಿಗೆ ಒಡ್ಡೋಲಗ, ದೇವೇಂದ್ರ ಒಡ್ಡೋಲಗ ಆದರೆ ದೇವೇಂದ್ರ ಬಲಗಳು ನಮೂನೆವಾರು ಕುಣಿಬೇಕು ಅಂತ ಕ್ರಮ ಉಂಟು. ಈಗ ಒಂದು ಮೇಳದಲ್ಲಿ ನಮೂನೆವಾರು ಎಷ್ಟು ಕಲಾವಿದರಿಗೆ ಗೊತ್ತುಂಟು ಅಂತ ಬೇಕಲ್ಲ. ಮೇನ್ ಅಭಿಮನ್ಯು ಮಾಡುವವರಿಗೆ, ಸಾರಥಿ ಮಾಡುವವರಿಗೆ ಇಬ್ಬರಿಗೆ ಗೊತ್ತಿರ್ಬೋದು, ಉಳಿದವರಿಗೆ ಗೊತ್ತುಂಟಾ ಗೊತ್ತುಂಟಾ ಅಂತ ನಾವೇ ಹೋಗಿ ನೋಡ್ಬೇಕಷ್ಟು. ಹಾಗಾಗಿ ಅಂಥ ಬದಲಾವಣೆಗಳು ತುಂಬ ಉಂಟು. ಅದು ಅದು ಆ ಒಂದು ವಿಷಯದಲ್ಲಿ ಅಂತಲ್ಲ, ತುಂಬ ವಿಷಯದಲ್ಲಿ ಉಂಟು. ಈಗ ಹಾಸ್ಯಕ್ಕೂ ಮೊದಲು ಒಂದು ಒಂದಷ್ಟು ಚೌಕಟ್ಟುಗಳಿತ್ತು, ಇಷ್ಟರಲ್ಲೇ ಹಾಸ್ಯ ನಿಂತುಕೊಳ್ಬೇಕು ಅಂತ. ಈಗ ಆ ಚೌಕಟ್ಟನ್ನು ಮೀರಿ ಮುಂದೆ ಬಂದಿದೆ. ಅದು ತಪ್ಪು ಅಂತ ಹೇಳುವುದಕ್ಕೂ ಆಗುವುದಿಲ್ಲ, ಯಾಕಂದ್ರೆ ಈಗಿನ ಪ್ರೇಕ್ಷಕರಿಗೆ ಅದೇ ಬೇಕು, ಆಯ್ತಾ. ಒಟ್ಟಾರೆಯಾಗಿ ನಾವು ತಿಳ್ಕೊಂಡದ್ದು, ನಾವು ಅರ್ಥ ಮಾಡಿಕೊಂಡದ್ದು ಹೇಗೆ ಅಂತ ಕೇಳಿದ್ರೆ, ಈಗ ಬೆಳವಣಿಗೆ ಎನ್ನುವುದು ನಮಗಿಂತ ಹಿಂದೆಯೂ ಆಗಿದೆ ಯಕ್ಷಗಾನದ್ದು. ಈಗ ನಾವು ನೋಡುವ ಕಾಲಕ್ಕಿದ್ದ ಯಕ್ಷಗಾನ ನಾವು ಮಾಡುವ ಕಾಲಕ್ಕೆ ನಮಗೆ ಇದ್ದದ್ದಲ್ಲ. ನಾವು ಮಾಡುವ ಕಾಲಕ್ಕೆ ಇದ್ದ ಯಕ್ಷಗಾನ ಈಗ ಇರುವಂತಹ ಯಕ್ಷಗಾನ ಅಲ್ಲ. ಹಾಗಾದ್ರೆ ಈಗ ಮೂರು ಪ್ರಾಕಾರಗಳನ್ನು ನಾವು ನೋಡಿ ಆಯಿತು. ಹಾಗಾಗಿ ಇದಕ್ಕಿಂತ ಮೊದಲು ಎಷ್ಟು ಪ್ರಾಕಾರಗಳು ಅಂದ್ರೆ ಒಂದಷ್ಟು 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 ಬದಲಾವಣೆಗಳು ಆಗುತ್ತಾ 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 ಎಲ್ಲ ಕಾಲದಲ್ಲೂ ಬಂದಿದೆ ಅಲ್ಲ. ತೆಂಕಿನಲ್ಲಿ ಆಗಲಿ, ಬಡಗಿನಲ್ಲಾಗಲಿ, ಬಡ ಬಡಗಿನಲ್ಲಾಗಲಿ, ಅಥವಾ ಯಾವುದರಲ್ಲಾಗಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಬರ್ತಾ ಉಂಟು. ಹಾಗೆ ಮುಂದುವರಿದುಕೊಂಡು ಹೋಗ್ಬೇಕಲ್ಲ. ಈ ಕಲೆ ಎನ್ನುವುದು ನಿಂತ ನೀರಲ್ವಲ್ಲ, ಅದು ಹೋಗ್ತಾ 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 ಈಗ ಒಂದು ಹಂತದಿಂದ ಒಂದು ಕಲಾವಿದರ ಒಂದಷ್ಟು ಕಲಾವಿದರಿಂದ ನಮ್ಮ ಕೈಗೆ ಬಂದಿದೆ. ನಾವು ಅದನ್ನು ಒಂದಷ್ಟು ಕಲಾವಿದರಿಗೆ ದಾಟಿಸಿಕೊಡ್ಬೇಕು. ಕಲೆಯನ್ನು ಬೆಳವಣಿಗೆ ಮಾಡಲಿಕ್ಕೆ ಯಾರೂ ಪ್ರಯತ್ನ ಪಡಬೇಕು ಅಂತಲ್ಲ, ಅದು ಅದರಷ್ಟಕ್ಕೆ ಬೆಳವಣಿಗೆ ಆಗ್ತಾ ಹೋಗ್ತದೆ. ಈಗ ಮೊದಲೆಲ್ಲ ಹೇಗಿತ್ತು ನೋಡಿ, ನಾವು ಯಕ್ಷಗಾನಕ್ಕೆ ಬಂದ ಟೈಮಲ್ಲಿ ಹನ್ನೆರಡು ಗಂಟೆವರೆಗೆ ಪೂರ್ವರಂಗ, ಹನ್ನೆರಡು ಗಂಟೆಗೆ ಪ್ರಸಂಗ ಸ್ಟಾರ್ಟ್ ಆಗುದು. ಹನ್ನೆರಡು ಗಂಟೆಗೆ ಪ್ರಸಂಗ ಸ್ಟಾರ್ಟ್ ಆಗುದು. ನೀವು ಎಷ್ಟೇ ಪ್ರಸಂಗ ಇಡಿ, ಒಳ್ಳೆ ಲೇಟಾಗಿ ಬೆಳಿಗ್ಗೆ ಆಗುವ ಟೈಮ್ ಆದರೆ ಆರು ಗಂಟೆಗೆ ಮಂಗಳ, ಇಲ್ಲದಿದ್ದರೆ ಐದುವರೆಗೆ ಮಂಗಳ ಆಗ್ತಿತ್ತು. ಈಗ ಕಾಲಮಿತಿ ಆಗಿದೆ. ಔಟ್ ಆಫ್ the ಕಂಟ್ರಿಗೆ ಹೋಗಿ, ಔಟ್ ಆಫ್ the ಕಂಟ್ರಿಗೆ ಕಾಲಮಿತಿಯೂ ಅಲ್ಲ, ಎಷ್ಟು ನಲವತ್ತೈದು ನಿಮಿಷ ನಲವತ್ತೆಂಟು ನಿಮಿಷ ಟೈಮ್ ಕೊಡುವುದು. ಇನ್ನು ಅದು ಬರಲೂಬಹುದು. ಹಾಗಾದ್ರೆ ನೀವು ಬೆಳಗಿನವರೆಗೆ ಆಟ ಬೇಕು ಅಂತ ಕೇಳಿದ್ರೆ ಆಗ್ತದಾ? ಅಂದರೆ ಜನರಿಗೆ ಹೇಗೆ ಬೇಕು ಆ ಕಾಲಕ್ಕೆ, ಆ ಜನಜೀವನದ ಬದಲಾವಣೆಗೆ ಪೂರಕವಾಗಿ ಕಲೆಯೂ ಬದಲಾವಣೆ ಆಗ್ತಾ ಉಂಟು. ನಾವು ಅದಕ್ಕೆ ಹೊಂದಿಕೆ ಆಗ್ತಾ ಹೋಗೋಣ ಅಂತ ಹೇಳುವುದು. ಹಾಗೆ ಅಲ್ವಾ ಕಲೆಯ ಬೆಳವಣಿಗೆ ಆಗುವುದು. ಒಂದಷ್ಟು ಕಲಾವಿದರು ಇದಕ್ಕೆ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಮತ್ತೊಂದಷ್ಟು ಕಲಾವಿದರ ಬೆಳವಣಿಗೆಯಲ್ಲಿ ನಾವು ಯಕ್ಷಗಾನವನ್ನು ಏಳಿಗೆಯನ್ನು ಕಾಣೋಣ ಅಂತ ಹೇಳುವುದು ನಾನು.
ಸರ್, ಈಗ ನೀವು ಮೇಳದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬೇರೆ ರಾಜ್ಯಕ್ಕೆ ಹೋಗಿ ನೀವು ಕಾರ್ಯಕ್ರಮವನ್ನು ನೀಡಿದ್ದೀರಾ, ಅಲ್ಲಿನ ಜನರ ಪ್ರತಿಕ್ರಿಯೆ ಹೇಗಿರ್ತದೆ?
ಪ್ರತಿಕ್ರಿಯೆ ತುಂಬ ಒಳ್ಳೆದುಂಟು. ಈಗ ನಾವು ಎಲ್ಲಿಗೆ ಹೋದರೂ ನಮ್ಮ ಯಕ್ಷಗಾನ, ನಮ್ಮ ಕಲೆ ಅಂತ ಬರುವವರು ಮೊದಲಾಗಿ ನಮ್ಮ ಮಣ್ಣಿನ ವಾಸನೆ ಇರುವವರೇ ಅಲ್ವಾ. ಮಹಾರಾಷ್ಟ್ರಕ್ಕೆ ಹೋಗಲಿ, ನೀವು ತಮಿಳುನಾಡಿಗೆ ಹೋಗಿ, ಆಂಧ್ರ ಪ್ರದೇಶಕ್ಕೆ ಹೋಗಿ, ಎಲ್ಲಿಗೆ ಹೋಗಿ ಎಲ್ಲಿಗೆ ಹೋದರೂ ಬರುವವರು ಯಾರು? ನಮ್ಮ ಮಣ್ಣಿನಿಂದ ಹೊರಗಡೆ ಹೋಗಿ, ಆ ಉದ್ಯೋಗದ ನಿಮಿತ್ತವಾಗಿ ಹೋಗಿ ಅಲ್ಲಿ ನಮ್ಮ ಮಣ್ಣಿನ ಸೆಳೆತ ಇರುವ ಒಂದಷ್ಟು ನಮ್ಮ ಪ್ರೇಕ್ಷಕರು, ಅವರು ಪ್ರತಿಕ್ರಿಯೆ ಹೇಳಲಿಕ್ಕುಂಟದು. ಅವರು ಈಗ ನಾವು ಹೇಳಿದರೆ ಅದು ಅತಿಶಯೋಕ್ತಿ ಆಗ್ತದೆ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಯೊಂದು ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ಆಗುತ್ತಾ ಉಂಟು ಅಂತ ಆದರೆ, ಒಂದು ನಾಗಮಂಡಲ ಆಗುತ್ತಾ ಉಂಟು ಅಂತ ಆದರೆ, ಒಂದು ದೈವಗಳಿಗೆ ಗುಡಿ ಮಾಡ ಕಟ್ಟಿ ನಮಗೆ ವರ್ಷ ವರ್ಷ ಉತ್ಸವ ಆಗ್ತದೆ ಅಂತ ಆದರೆ, ಅದಕ್ಕೆ ಕಾರಣ ನಮ್ಮ ಮಣ್ಣನ್ನು ಬಿಟ್ಟು ಹೊರಗಡೆ ಹೋಗಿ ನಮ್ಮ ಮಣ್ಣಿನ ಬಗ್ಗೆ ಅಭಿಮಾನವನ್ನಿಟ್ಟುಕೊಂಡಂತಹ ನಮ್ಮ ಮಣ್ಣಿನ ಪ್ರೇಕ್ಷಕರು. ಅವರಲ್ಲದಿದ್ದರೆ ಇದೆಲ್ಲ ಸಾಧ್ಯವೇ ಇಲ್ಲ. ಮತ್ತು ನಮ್ಮ ದಕ್ಷಿಣ ಕನ್ನಡ ಬೆಳವಣಿಗೆ ಆಗಬೇಕು ಅಂತಾದರೆ ದಕ್ಷಿಣ ಕನ್ನಡವನ್ನು ಬಿಟ್ಟು ಹೊರಗಡೆ ಹೋದವರ ಅಷ್ಟು ಕೊಡುಗೆ ಕೊಟ್ಟವರು ಯಾರೂ ಇಲ್ಲ. ಹಾಗಾಗಿ ಅವರ ಬಗ್ಗೆ, ಆ ಪ್ರೇಕ್ಷಕರ ಬಗ್ಗೆ ನಾವು ಮಾತಾಡಲಿಕ್ಕಿಲ್ಲ. ಅದರಲ್ಲೂ ನಮಗೆ ಭಾಳ ಈಗ ನಾಳೆಲ್ಲ ನಾಡಿದ್ದು ನಾವು ಹೋಗ್ತಾ ಇದ್ದೇವೆ ಪುನಃ ಬಾಂಬೆಗೆ. ಮುಂಬಯಿಯ ಪ್ರೇಕ್ಷಕರು ಅದ್ಭುತ ಅದ್ಭುತ ಅಂತ ಹೇಳಿದರೆ ಅದು ಹೇಳಿ ಪ್ರಯೋಜನ ಇಲ್ಲ. ಅವರ ಅಭಿಮಾನದ ಅತಿರೇಕಕ್ಕೆ ಹೇಳಿ ಪ್ರಯೋಜನ ಇಲ್ಲ. ಈಗೆಲ್ಲ ಕಡಿಮೆ. ಒಂದು ಸಂದರ್ಭದಲ್ಲಿ ಎಲ್ಲ ಶ್ರೀಧರ ಭಂಡಾರಿಗಳು ನಮ್ಮಲ್ಲಿ ಹೇಳ್ತಾ ಇದ್ರು. ಒಂದು ಸಂದರ್ಭದಲ್ಲಿ ಅವರು ಷಣ್ಮುಖಾನಂದ ಹಾಲಲ್ಲಿ ಅವರು ಕ್ರಿಶ್ಚಿಯನ್ ಬಾಬಣ್ಣೆಲ್ಲ ಹಾರುವಾಗ ಹಣ ಬಂಗಾರದ ಕಾಯಿನ್ ಎಲ್ಲ ಬಿಸಾಡ್ತಾ ಇದ್ರಂತೆ, ಬಂಗಾರದ ಕಾಯಿನ್. ಆ ಟೈಮ್ ಇತ್ತು ಅಂತ ಯಕ್ಷಗಾನದ ಉಚ್ಛ್ರಾಯ ಸ್ಥಿತಿಯಲ್ಲಿ. ಹಾಗಾದರೆ ಎಷ್ಟು ಕಲೆಯನ್ನು ಆರಾಧಿಸುವವರು ಇದ್ರು ಅಂತ ಆಯ್ತಲ್ಲ. ಈಗಲೂ ಇದ್ದಾರಪ್ಪ, ಈಗಲೂ ತುಂಬ ಒಂದಷ್ಟು ಸಂಘಟನೆಗಳ ಜೊತೆಯಲ್ಲಿ ಕೈ ಜೋಡಿಸಿಕೊಂಡು ಈಗ ನಮ್ಮ ಇವರಿದ್ದಾರಲ್ಲ, ನಮ್ಮ ಕನ್ಯಾನ ಸದಾಶಿವ ಶೆಟ್ಟರಾಗಿರ್ಬೋದು, ಬರಡೋ ಶಶಿಯನ್ನಾಗಿರ್ಬೋದು, ಒಂದು ಯಕ್ಷಧ್ರುವ ಪಟ್ಲದಂತಹ ಫೌಂಡೇಶನ್ಗೆ ಒಂದು ಅದರ ಏನು ಹೇಳ್ತೀರಿ, ಹಿಂದಿನಿಂದ ಇರುವಂತಹ ಒಂದು ಪಿಲ್ಲರ್ ಶಕ್ತಿಗಳು ಅವರಲ್ವ. ಅಂಥವ್ರು ಇರುವ ಕಾರಣ ಒಂದಷ್ಟು ಕಲಾವಿದರು ಆರ್ಥಿಕವಾಗಿ ಬೆಳೆಯುವುದಕ್ಕೆ ಅವರ ಕೊಡುಗೆಯು ಒಂದಷ್ಟು ಉಂಟು, ಖಂಡಿತವಾಗಿ ಉಂಟು. ಹಾಗಾಗಿ ಅವರ ಬಗ್ಗೆ ನಾವು ಮಾತೇ ಆಡಲಿಕ್ಕಿಲ್ಲ. ಈಗ ನೀವು ಹೊರಗಡೆಯ ಪ್ರೇಕ್ಷಕರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಹೇಳಿದರೆ ಅವರ ಅಭಿ ಬಗ್ಗೆ ಅಭಿಪ್ರಾಯ ನಮ್ಮದು ಇಷ್ಟೇ, ಅದಕ್ಕಿಂತ ಹೆಚ್ಚು ಅಭಿಪ್ರಾಯ ಇಲ್ಲ. ಯಾಕಂದರೆ ಅವರಿಗೆ ಶಿರಸಾಷ್ಟಾಂಗ ಪ್ರಣಾಮ ಅಷ್ಟೇ.
ಬೇರೆ ಏನು
ಸರ್, ಈಗ ಕಡೆಯದಾಗಿ ಕೇಳೋದಾದ್ರೆ ಮುಂಬರುವ ಕಲಾವಿದರಿಗೆ ಏನು ಹೇಳಿಕೆ ಬಯಸ್ತೀರಾ ಅನ್ನುವಂಥದ್ದು ನಿಮ್ಮ ಒಂದು ಕಿವಿ ಮಾತು, ನಿಮ್ಮ ಒಂದು ಅನುಭವದ ದೃಷ್ಟಿಯಿಂದ.
ಮುಂಬರುವ ಕಲಾವಿದರಿಗೆ ಹೇಳುವಷ್ಟು ದೊಡ್ಡ ಕಲಾವಿದ ನಾನಲ್ಲ. ಮತ್ತು ನಾವು ಹೇಳಿದ್ದನ್ನು ಅವರು ಪಾಲಿಸ್ತಾರೆ ಅನ್ನುವ ಯಾವ ನಿರೀಕ್ಷೆಯು ನಮಗಿಲ್ಲ. ಯಾಕಂದರೆ ನಮಗೆ ಅದು ಅನುಭವ ಆಗಿದೆ ತುಂಬ. ನಾವು ಹೇಳಿದ್ದನ್ನು ಯಾರು ಕೇಳುವುದೂ ಇಲ್ಲ. ಬಂದ ಮೇಲೆ ಬರಲೇಬೇಡಿ, ಯಕ್ಷಗಾನ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಬೇಡಿ. ಆಯ್ಕೆ ಮಾಡಿಕೊಂಡು ಬರುವುದಾದರೆ ಪ್ರತಿಯೊಂದು ನೀವು ಮಾಡುವ ಪಾತ್ರದ ಬಗ್ಗೆ ಸಂಪೂರ್ಣವಾಗಿ ತಯಾರಿ ಮಾಡಿಕೊಂಡು ಬನ್ನಿ. ಸುಮ್ಮನೆ ಯೂಟ್ಯೂಬಲ್ಲಿ ಬಂದು ನೋಡಿಕೊಂಡು ಒಂದು ದೇವೇಂದ್ರನಿಗೆ ಒಂದು ಪ್ರವೇಶ, ಒಂದು ಪದ್ಯ ಅಂತ ಅಷ್ಟು ನೋಡಿದರೆ ಸಾಕಾಗುವುದಿಲ್ಲ.
ತಮ್ಮ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟೇ ಕಲ್ತುಕೊಂಡು ಬರ್ತಾರೆ.
ಆ ಪಾತ್ರಕ್ಕೆ ಬೇಕಾದಷ್ಟು ಅಷ್ಟನ್ನು ಪೂರಕವಾಗಿ ಕಲೀಲಿಕ್ಕೆ ಆಗುವುದಿದ್ರೆ ಅಷ್ಟನ್ನು ಕಲಿತುಕೊಂಡು ಬನ್ನಿ. ಇಲ್ಲದಿದ್ದರೆ ಸುಮ್ಮನೆ ನಾನು ನನಗೆ ಹಗಲು ಉದ್ಯೋಗ ಉಂಟು, ನಾನೊಂದು ಚ ನನ್ನ ಹವ್ಯಾಸಕ್ಕೆ ಯಕ್ಷಗಾನಕ್ಕೆ ಬರೋದು ಅಂತೇಳಿ ಅತ್ಲಾಗೆ ಯಕ್ಷಗಾನಕ್ಕೂ ನ್ಯಾಯ ಒದಗಿಸುವುದಕ್ಕಾಗುವುದಿಲ್ಲ, ಅತ್ಲಾಗೆ ಅವನ ಉದ್ಯೋಗಕ್ಕೂ ನ್ಯಾಯ ಒದಗಿಸಲಿಕ್ಕೆ ಆಗುವುದಿಲ್ಲ. ಯಾಕೆ ಬೇಕಾಗಿ ಸುಮ್ಮನೆ? ಹಾಗಾಗಿ ನಾನು ಹೇಳುವುದು, ಯಾವುದೇ ಒಂದು ಕ್ಷೇತ್ರದಲ್ಲೂ ಬಂದ ಮೇಲೆ ನಮ್ಮ ಪಾತ್ರದ ಬಗ್ಗೆ ಸಂಪೂರ್ಣವಾಗಿ ನಾವು ತಯಾರಿಯಾಗಿ, ಹಾಗಂತ ಹಾಗೆ ಬಂದ ಕಲಾವಿದರಲ್ಲಿ ಒಳ್ಳೆ ಕಲಾವಿದರು ಇದ್ದಾರೆ, ಇಲ್ಲ ಅಂತಲ್ಲ. ಈಗ ಹವ್ಯಾಸಿಗಳಲ್ಲಿ ಆಗಿರ್ಬೋದು, ತುಂಬ ಮಂದಿ ನಾವು ಒಳ್ಳೆ ಕಲಾವಿದರನ್ನು ನೋಡಿದ್ದೇವೆ, ಇದ್ದಾರೆ. ಹಾಗೆ ಬೆಳವಣಿಗೆ ಆಗಬಾರ್ದು. ಮತ್ತು ಯುವ ಕಲಾವಿದರು ಬೆಳವಣಿಗೆ ಆಗುವುದಿಲ್ಲ ಅಂತ ಹೇಳಲಿಕ್ಕೂ ಆಗುವುದಿಲ್ಲ. ಬೆಳವಣಿಗೆ ಆಗಲಿಕ್ಕೆ ಸಾಧ್ಯತೆಗಳುಂಟು, ಅವಕಾಶಗಳುಂಟು. ಆದರೆ ನಮ್ಮ ಈಗ ಏನಾಗಿದೆ ಕೇಳಿದರೆ, ನಮ್ಮ ಮೊದಲಿನ ಕಾಲಧರ್ಮಗಳು, ನಮ್ಮ ಚೌಕಿ ಮನೆಯ ಅಥವಾ ಬಿಡಾರದ ವ್ಯವಸ್ಥೆಗಳು ಒಂದಷ್ಟು ಬದಲಾವಣೆಗಳಾಗಿ ಕಲಾವಿದನಿಗೆ ಬೆಳೆಯುವುದಕ್ಕೆ ಸರಿಯಾದ ಅವಕಾಶಗಳಿಲ್ಲ. ಹಾಗಂತ ಅದನ್ನು ಸರಿ ಮಾಡಿಕೊಂಡು ಹೋಗಲಿಕ್ಕೆ ಸಾಧ್ಯ ಉಂಟು. ಈಗಲೂ ಒಂದಷ್ಟು ಜನರಲ್ಲಿ ಕೇಳಿಕೊಂಡು ನಮಗೆ ಬೇಕಾದ ಹಾಗೆ ನಾವು ಸಿದ್ಧ ಮಾಡಿಕೊಂಡು ಒಂದಷ್ಟು ಪಠ್ಯ ತಯಾರಿ ಮಾಡಿಕೊಂಡಿದ್ದರೆ ಒಂದಷ್ಟು ಪಾತ್ರಗಳನ್ನು ನಾವು ರಂಗಸ್ಥಳದಲ್ಲಿ ಅವರು ಮಾಡುವಾಗ ನೋಡಿಕೊಂಡು ತಯಾರಾಗಲಿಕ್ಕೆ ಸಾಧ್ಯ ಉಂಟು, ಸಾಧ್ಯತೆಗಳು ತುಂಬ ಉಂಟು. ಹಾಗಾಗಿ ನಾನು ಹೇಳುವುದಷ್ಟೇ, ಯಾರೇ ಕಲಾವಿದ ಆಗಲಿ ಬಂದ ಮೇಲೆ ನಿಮ್ಮ ಪಾತ್ರಕ್ಕೆ ಬೇಕಾದಷ್ಟನ್ನು ಸಮಗ್ರವಾಗಿ ಮಾಹಿತಿ, ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಂಡೇ ಬನ್ನಿ. ಒಂದಷ್ಟು ಯೂಟ್ಯೂಬ್ನಲ್ಲಿ ನೋಡಿ ನೀವು ಏನು ಪ್ರಯೋಜನ? ಯಾಕಂದರೆ ಆ ಪಾತ್ರಗಳನ್ನು ಮಾಡಿದ ಹಿರಿಯ ಕಲಾವಿದರುಗಳಿದ್ದಾರೆ. ಇದು ಸಂಪನ್ಮೂಲ ವ್ಯಕ್ತಿಗಳು ಅಂತಲೇ ಯಕ್ಷಗಾನದಲ್ಲಿ ತುಂಬ ಮಂದಿ ಇದ್ದಾರೆ. ನಮ್ಮ ಯಕ್ಷಗಾನ ಎನ್ನುವುದು ಸಂಪದ್ಭರಿತವಾಗಿ ಉಂಟು. ಮೊದಲೆಲ್ಲ ನಮಗೆ ಯಾವ ಸಮಸ್ಯೆ ಇರಲಿಲ್ಲ. ಪೂಂಜರಂತ ಒಬ್ಬರು ದೊಡ್ಡ ಕವಿಗಳಿದ್ರು, ನಮಗೆ ಯಾವ ಮನಸ್ಸಿನ ಸಂಶಯವನ್ನು ಅವರಲ್ಲಿ ಫೋನ್ ಮಾಡಿ ಕೇಳ್ಬೋದಿತ್ತು. ಚೆನ್ನಪ್ಪ ಶೆಟ್ಟರಂಥ ಅರ್ಥಧಾರಿಗಳಿದ್ರು, ಈಗಲೂ ಇದ್ದಾರೆ, ಇಲ್ಲ ಅಂತಲ್ಲ. ಈಗ ರಂಗಭಟ್ರಂಥ ದೊಡ್ಡ ಅರ್ಥಧಾರಿಗಳಿದ್ದಾರೆ ಕೇಳುವುದಾದರೆ, ಅಥವಾ ಕವಿಗಳು ಇದ್ದಾರೆ, ದೊಡ್ಡ ದೊಡ್ಡ ಪ್ರಸಂಗದ ಪುರಾಣದ ಜ್ಞಾನ ಇರುವಂತಹ ದೊಡ್ಡ ದೊಡ್ಡ ವಿದ್ವಾಂಸರಿದ್ದಾರೆ. ಅವರಲ್ಲಿ ಕೇಳಿಕೊಳ್ಬಹುದು. ಕೇಳಿಕೊಟ್ಟು ಮತ್ತೆ ಅವರಾಗಿ ಬಂದು ಕೇಳಿಕೊಳ್ಳ ಕೊಡುವಷ್ಟು ಅವರಿಗೂ ಅಷ್ಟು ಪುರುಸೊತ್ತಿಲ್ಲ, ಯಾಕಂದ್ರೆ ಅವರು ಕಾರ್ಯಕ್ರಮದಲ್ಲಿ ಬ್ಯುಸಿ ಇರ್ತಾರೆ. ನಾವಾಗಿ ಕಲಿಬೇಕು ಎನ್ನುವಂತಹ ಆಸಕ್ತಿಯಿಂದ ಹೋದರೆ ಹೇಳಿಕೊಡುವುದಕ್ಕೆ ಅವರು ಖಂಡಿತವಾಗಿಯೂ ಸಿದ್ಧರಿದ್ದಾರೆ. ಮೊಗೆ ಬೆಟ್ಟರು ಅಂತವರಿದ್ದಾರೆ, ಹೋಗಿ ಕೇಳಿಕೊಳ್ಬಹುದು. ನಮಗೆ ಕಲಿಬೇಕು ಎನ್ನುವ ಆಸಕ್ತಿ ಇದ್ದರೆ ಖಂಡಿತವಾಗಿ ಹೇಳಿಕೊಡುವವರಿದ್ದಾರೆ. ಕಲ್ತುಕೊಳ್ಳಿ, ಕಲ್ತುಕೊಳ್ಳುವುದಕ್ಕೆ ಸಾಧ್ಯತೆಗಳುಂಟು ಅಂತ ಹೇಳುವುದಷ್ಟೇ. ನಾವು ಮತ್ತೆ ನಾವೇ ಬೆಳೀಲಿಲ್ಲ, ಮತ್ತೆ ಉಳಿದವರನ್ನು ಬೆಳೆಸುವುದಕ್ಕೆ ನಾವು ಎಂಥದ್ದು ಹೇಳುವುದು? ನಾವೇ ಇನ್ನೂ ಬೆಳವಣಿಗೆ ಆಗ್ತಾ ಇದ್ದೇವೆ. ಹಾಗಾಗಿ ನಾವು ದೊಡ್ಡ ಕಲಾವಿದ ಆಗಿ ಅಲ್ಲ, ನಾನೊಬ್ಬ ನಿಮ್ಮ ಜೊತೆಯಲ್ಲಿರುವ ಕಲಾವಿದನಾಗಿ ನಾ ಹೇಳುವುದಷ್ಟೇ, ಈ ರಂಗಕ್ಕೆ ಬರುವ ಯಾರೇ ಆಗಲಿ ಅಷ್ಟನ್ನು ಮಾಡಿ. ಮತ್ತು ಈ ರಂಗಕ್ಕೆ ಬರುವಾಗ ಯಾವ ಕಾರಣಕ್ಕೂ ಆರ್ಥಿಕತೆಯನ್ನೊಂದು ನಂಬಿ ಬರುವುದು ಬೇಡ. ನಾವಿಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಉಂಟು ಅಂತಾದರೆ ಬರಬೇಕು, ಮತ್ತು ಬರೀ ಹಣದ ನಿರೀಕ್ಷೆಯಲ್ಲಿ ಬಂದು ಪ್ರಯೋಜನ ಅಂತ ಉಂಟು. ಹಾಗಾಗಿ ಅದು ಹಣ ಮತ್ತೆ ಆಗ್ತದೆ ಹೋಗ್ತದೆ, ನಮ್ಮ ಯಶಸ್ಸಿನ ಮೇಲೆ ನಿಶ್ಚಯ ಆಗಿರ್ತದೆ. ಅದು ಏನಾದರೂ ಸಾಧನೆ ಮಾಡಲೇಬೇಕು ಬಂದ ಮೇಲೆ, ಇಲ್ಲಾಂದರೆ ಬರಲೇಬಾರ್ದು. ಇದೊಂದು ನೆನಪಿನಲ್ಲಿಟ್ಟುಕೊಳ್ಳಿ ಅಂತ ಹೇಳ್ತಾನೆ ಅಷ್ಟು.
ಸರ್, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಒಂದು ಅನುಭವದ ಮಾತುಗಳನ್ನು ಹಂಚಿಕೊಂಡ್ರೆ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು ನಿಮಗೂ. ಅಭಿಮತ ಚಾನಲ್ ನಾನು ತುಂಬ ಕಾರ್ಯಕ್ರಮಗಳನ್ನು ನೋಡಿದ್ದೇನೆ, ಅದೆಷ್ಟೋ ಯಕ್ಷಗಾನ ಕಲಾವಿದರ ಸಂದರ್ಶನಗಳನ್ನು ನೋಡಿದ್ದೇನೆ. ನನ್ನಂಥ ಒಬ್ಬ ಕಲಾವಿದನನ್ನು ಇಷ್ಟು ದೊಡ್ಡ ಚಾನೆಲ್ಗೆ ಬರೆಸಿದ್ದಕ್ಕೆ ನಿಮ್ಮ ಚಾನೆಲಿನ ಎಲ್ಲ ಯಜಮಾನರಿಂದ ಹಿಡಿದು ಪ್ರತಿಯೊಬ್ಬ ಎಲ್ಲ ಈ ಚಾನಲ್ನ ಸಮಸ್ತರ ಪರವಾಗಿ ಸಮಸ್ತರಿಗೂ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನಗಿಂತಲೂ ಒಳ್ಳೆಯ, ನನಗಿಂತಲೂ ಹಿರಿಯರಾದಂತಹ, ನನಗಿಂತಲೂ ಜ್ಞಾನಿಗಳಾದಂತಹ ಅದೆಷ್ಟೋ ಕಲಾವಿದರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಪ್ರಾಕಾರಗಳಲ್ಲಿದ್ದಾರೆ. ಅವರೆಲ್ಲವರನ್ನೂ ಇಲ್ಲಿಗೆ ಬರೆಸುವಂತಹ ಯೋಗ, ಅವರನ್ನೆಲ್ಲವರನ್ನೂ ನಿಮ್ಮ ಈ ಚಾನಲ್ ಮುಖಾಂತರ ತೋರಿಸುವಂತಹ ಯೋಗ ನಿಮ್ಮ ಚಾನಲ್ಗೆ ಬರಲಿ ಎನ್ನುವ ಹಾಗೆ ನನ್ನ ಆರಾಧ್ಯ ಮೂರ್ತಿಯಾದಂತಹ ಕಟೀಲು ದುರ್ಗಾಪರಮೇಶ್ವರ ಅಮ್ಮನಲ್ಲಿ ಬೇಡಿಕೊಳ್ತೇನೆ. ಹಾಗೂ ನನ್ನನ್ನು ಕರೆಸಿದ್ದಕ್ಕೆ ನಿಮಗೆಲ್ಲವರಿಗೂ ಅನಂತ ಪ್ರಣತಿ, ಅನಂತ ಪ್ರಣತಿ, ಅನಂತ ಪ್ರಣತಿ.
ಧನ್ಯವಾದಗಳು. ಇದಾಗಿತ್ತು ಪ್ರಜ್ವಲ್ ಗುರುವಾಯನಕೆರೆ ಅವರ ಯಕ್ಷ ಜೀವನದ ಅನುಭವದ ಮಾತುಗಳು. ಹೀಗೇನೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕಲಾವಿದರ ಜೊತೆ ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.